ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕನಸಿನ ಕೂಸೊಂದು ನಾಳೆ ಜಗತ್ತಿಗೆ ತನ್ನನ್ನು ತೆರೆದುಕೊಳ್ಳಲಿದೆ. ಗುಜರಾತ್ ಮಾಡೆಲ್ನ ಮತ್ತೊಂದು ಕೊಡುಗೆ ನಾಳೆ ಅಧಿಕೃತವಾಗಿ ಉದ್ಘಾಟನೆಗೊಳ್ಳಲಿದೆ. ಮೋದಿಯವರ ಉಪಸ್ಥಿತಿಯಲ್ಲಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಜಗತ್ತಿನ ಅತಿದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಅನ್ನು ಉದ್ಘಾಟಿಸಲಿದ್ದಾರೆ. ಗೃಹ ಸಚಿವ ಅಮಿತ್ ಶಾ ಈ ಕ್ಷಣಕ್ಕೆ ಸಾಕ್ಷಿಯಾಗಲಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಮೂರನೇ ಟೆಸ್ಟ್ ನಾಳೆ ಇಲ್ಲಿ ನಡೆಯಲಿದೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ನಾಳೆ ಇಲ್ಲಿ ನಡೆಯುತ್ತಿರುವುದು ವಿಶ್ವಮಟ್ಟದ ಎರಡನೇ day and night test match. ಕಳೆದ 7 ವರ್ಷದಲ್ಲಿ ಮೊಟೇರಾ ಸ್ಟೇಡಿಯಂ ಹೇಗೆಲ್ಲ ಬದಲಾಗಿದೆ ಗೊತ್ತಾ? ಕಳೆದ 7 ವರ್ಷದಲ್ಲಿ ಮೊಟೇರಾ ಸ್ಟೇಡಿಯಂ ಹೇಗೆಲ್ಲ ಬದಲಾಗಿದೆ ಗೊತ್ತಾ? 2014ರಲ್ಲಿ ನಡೆದಿದ್ದ ಕೊನೆಯ ಅಂತಾರಾಷ್ಟ್ರೀಯ ಮ್ಯಾಚ್ನ ನಂತರ ಮೊಟೇರಾ ಸ್ಟೇಡಿಯಂ ತನ್ನ ಮೂಲ ರೂಪವನ್ನು ಕಳೆದುಕೊಂಡು ಅತ್ಯಾಧುನಿಕ ಹಾಗೂ ಅಚ್ಚರಿಯ ಸವಲತ್ತುಗಳನ್ನು ಪಡೆದುಕೊಂಡಿದೆ. ಇದಕ್ಕೆಲ್ಲ ಖರ್ಚಾಗಿದ್ದು ಸುಮಾರು 800 ಕೋಟಿ. ವಿಶ್ವದ ಅತಿದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಕಟ್ಟೋಕೆ ಸ್ಫೂರ್ತಿ ನೀಡಿದ್ದು ಯಾರು ಗೊತ್ತಾ? ಇಂತಹದ್ದೊಂದು ಕನಸು ಕಂಡಿದ್ದು ಪ್ರಧಾನಿ ನರೇಂದ್ರ ಮೋದಿ. ಹೌದು, ನರೇಂದ್ರ ಮೋದಿ ಗುಜರಾತ್ ಕ್ರಿಕೆಟ್ ಅಸೋಸಿಯೇಷನ್ನಲ್ಲಿದ್ದಾಗ ಜಗತ್ತಿನ ಅತಿದೊಡ್ಡ ಕ್ರಿಕೆಟ್ ಕ್ರೀಡಾಂಗಣವನ್ನು ನಿರ್ಮಿಸುವ ಪ್ರಸ್ತಾವನೆ ಇಟ್ಟಿದ್ರು. ಅದಷ್ಟೇ ಅಲ್ಲದೆ ಅದಕ್ಕೆ ಬೇಕಿದ್ದ ನೆರವುಗಳನ್ನು ಸಹ ಒದಗಿಸಿದ್ರು. 2016ರಲ್ಲಿ ಆರಂಭವಾದ ಕಾಮಗಾರಿ ಇವತ್ತು 63 ಎಕರೆ ಜಾಗದಲ್ಲಿ ವಿಶ್ವವೇ ಬೆರಗಾಗುವಂತೆ ಎದ್ದು ನಿಂತಿದೆ. ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಮೂರನೇ ಟೆಸ್ಟ್ ಪಂದ್ಯ ನಾಳೆ ಇಲ್ಲಿ ನಡೆಯಲಿದೆ. ಅಂದಹಾಗೆ ಸಬರಮತಿ ನದಿ ದಂಡೆಯಲ್ಲಿರುವ ಈ ಸ್ಟೇಡಿಯಂ ಕೇವಲ ಜಗತ್ತಿನ ನಂಬರ್ 1 ಕ್ರಿಕೆಟ್ ಸ್ಟೇಡಿಯಂ ಅಷ್ಟೇ ಅಲ್ಲ, ಬದಲಾಗಿ ಜಗತ್ತಿನ ಎರಡನೇ ಅತಿದೊಡ್ಡ ಸ್ಪೋರ್ಟ್ಸ್ ಸ್ಟೇಡಿಯಂ ಕೂಡ ಹೌದು. ಬರೋಬ್ಬರಿ 7 ವರ್ಷಗಳ ಬಳಿಕ ಅಹಮದಾಬಾದ್ನ ಮೊಟೇರಾ ಸ್ಟೇಡಿಯಂನಲ್ಲಿ ಮೊದಲ ಅಂತಾರಾಷ್ಟ್ರೀಯ ಪಂದ್ಯ ನಡೆಯಲಿದೆ. ಈ ಕ್ಷಣಕ್ಕಾಗಿ ಭಾರತ ಹಾಗೂ ಇಂಗ್ಲೆಂಡ್ ಆಟಗಾರರು ಕಾಯುತ್ತಿದ್ದಾರೆ. ಈ ಮೊದಲು 54,000 ಪ್ರೇಕ್ಷಕರು ಕುಳಿತುಕೊಳ್ಳಬಹುದಾಗಿದ್ದ ಈ ಸ್ಟೇಡಿಯಂನಲ್ಲಿ ಈಗ ಬರೋಬ್ಬರಿ 1,10,000 ಮಂದಿ ಕ್ರಿಕೆಟನ್ನು ವೀಕ್ಷಿಸಬಹುದು. ವಿಶೇಷ ಅಂದರೆ ಇಲ್ಲಿರೋದು 11 ಪಿಚ್ಗಳು. ಬಹುಶಃ ಇಷ್ಟೊಂದು ಪಿಚ್ಗಳನ್ನು ಹೊಂದಿರುವ ಸ್ಟೇಡಿಯಂನ ಸಂಖ್ಯೆ ತುಂಬಾನೇ ಕಡಿಮೆ. ಇದಕ್ಕಿಂತ ವಿಶೇಷ ಅಂದರೆ ಈ ಸ್ಟೇಡಿಯಂನಲ್ಲಿ ನಾಳೆ ನಡೆಯುತ್ತಿರುವುದು ಡೇ ಅಂಡ್ ನೈಟ್ ಟೆಸ್ಟ್. ಆದರೆ ಇಲ್ಲಿ ಹಗಲು ರಾತ್ರಿಯ ಪಂದ್ಯಕ್ಕೆ ಬೇಕಿರುವ ಫ್ಲಡ್ಲೈಟ್ಸ್ಗಳೇ ಇಲ್ಲ. ಫ್ಲಡ್ಲೈಟ್ಸ್ಗಳೇ ಇಲ್ಲದಿದ್ರೆ ಪಂದ್ಯ ಹೇಗೆ ಆಡೋದಕ್ಕೆ ಸಾಧ್ಯ? ಅದಕ್ಕೆ ಉತ್ತರ LED.
ಈ ಸ್ಟೇಡಿಯಂನ ಮಾಳಿಗೆಗೆ LED ಬಲ್ಬ್ಗಳನ್ನು ಅಳವಡಿಸಲಾಗಿದೆ. ವಾಲ್ಟರ್ ಪಿ ಮೋರೆ ಹೆಸರಿನ ಸಂಸ್ಥೆಯಿಂದ ಈ ಮಾಳಿಗೆಯನ್ನು ನಿರ್ಮಿಸಲಾಗಿದೆ. ಈ LED ಬಲ್ಬ್ಗಳೇ ಸ್ಟೇಡಿಯಂನಲ್ಲಿ ಫೆಡ್ಲೈಟ್ಗಳ ಕೆಲಸವನ್ನು ನಿರ್ವಹಿಸುತ್ತದೆ. ಇನ್ನೊಂದು ವಿಶೇಷ ಅಂದರೆ ಈ ಸ್ಟೇಡಿಯಂನಲ್ಲಿ ಎಷ್ಟೇ ಮಳೆ ಬಂದರೂ 30 ನಿಮಿಷಗಳಲ್ಲಿ ಪಿಚ್ ಒಣಗುತ್ತದೆ. ಯಾಕೆಂದರೆ ಸಂಪೂರ್ಣ ಪಿಚ್ನ ಡ್ರೈನೇಜ್ ಸಿಸ್ಟಮ್ ಅನ್ನು ಆ ರೀತಿಯಲ್ಲಿ ನಿರ್ಮಿಸಲಾಗಿದೆ. ಔಟ್ಫೀಲ್ಡ್ನಲ್ಲಿ ನೀರು ಕೆಲವೇ ಕ್ಷಣಗಳಲ್ಲಿ ಇಂಗುತ್ತದೆ ಎನ್ನುತ್ತಾರೆ ಇಂಜಿನಿಯರ್ಗಳು. ಕ್ರಿಕೆಟ್ನ ಇತಿಹಾಸದಲ್ಲಿ ಮೊಟೇರಾ ಸ್ಟೇಡಿಯಂ ಹಲವು ದಾಖಲೆಗಳನ್ನು ತನ್ನ ಹೆಸರಲ್ಲಿ ಬರೆದುಕೊಂಡಿದೆ. ಅದರಲ್ಲೂ ಟೀಂ ಇಂಡಿಯಾ ಇಲ್ಲಿ ದಾಖಲೆಗಳ ಪುಸ್ತಕವನ್ನೇ ಬರೆದಿದೆ. ಅಂತಹ ಸ್ಟೇಡಿಯಂನಲ್ಲಿ ನಾಳೆ ಇಂಗ್ಲೆಂಡ್ ಜೊತೆಗೆ ಕೊಹ್ಲಿ ಪಡೆ ಸೆಣಸಲಿದೆ. ಅದಕ್ಕಿಂತ ಹೆಚ್ಚಾಗಿ ಸರ್ಧಾರ್ ವಲ್ಲಭಭಾಯಿ ಪಟೇಲ್ ಹೆಸರಿನ ಕ್ರೀಡಾಂಗಣ ವಿಶ್ವದ ಅತಿದೊಡ್ಡ ಸ್ಟೇಡಿಯಂ ಎನ್ನುವ ದಾಖಲೆಯನ್ನು ಬರೆಯಲಿದೆ. ಇನ್ನೊಂದು ವಿಷಯ ನಿಮಗೆ ಗೊತ್ತಿರಲಿ, ಇದೇ ಸ್ಟೇಡಿಯಂನಲ್ಲಿ ಕಳೆದ ವರ್ಷ ಅಮೆರಿಕ ಅಧ್ಯಕ್ಷ ಟ್ರಂಪ್ ನರೇಂದ್ರ ಮೋದಿಯನ್ನ ಅಪ್ಪಿಕೊಂಡು ಸ್ನೇಹದ ಹಸ್ತ ಚಾಚಿದ್ರು. ಅಂದು ಮೋದಿ ನೀಡಿದ್ದ ಆತಿಥ್ಯಕ್ಕೆ ದೊಡ್ಡಣ್ಣ ಬೆಕ್ಕಸ ಬೆರಗಾಗಿದ್ರು.